ಸಾಮಾನ್ಯ ಭಾಷೆಯಲ್ಲಿ ಯೋಗ ಅಂದರೇನು? ನೋಡಿ, ಯೋಗ ಅಂದ ತಕ್ಷಣವೇ ಅನೇಕ ಅರ್ಥಗಳು ನಮಗೆ ತಿಳಿಯುತ್ತವೆ. ಯೋಗ ಅಂದ ತಕ್ಷಣವೇ ಪತಂಜಲಿ ಮಹಾಯೋಗ, ಪತಂಜಲಿ ಮಹರ್ಷಿಯ ಮಹಾಯೋಗ, ನಿತ್ಯ ಯೋಗಗಳು, ಜ್ಯೋತಿಷ್ಯದಲ್ಲಿ ಜ್ಞಾನ ಯೋಗಗಳು, ರಾಜಯೋಗಗಳು, ಧನ ಯೋಗಗಳು ಎಂಬುದಾಗಿ ಪ್ರಮುಖವಾಗಿ ಬರುತ್ತವೆ. ಹಾಗಾದರೆ ಯೋಗ ಅಂದರೇನು? ಯೋಗ ಅಂದರೆ ಸಾಮಾನ್ಯ ಭಾಷೆಯಲ್ಲಿ ಹೇಳಬಹುದಾದರೆ ಯೋಗ ಅಂದರೆ ಪ್ಲಸ್ ಅಥವಾ ಕೂಡುವುದು. ಮಾನವ ಮಹಾಮಾನವನಾಗುವುದಕ್ಕೆ ಯೋಗ ಎಂದು ಕರೆಯುತ್ತಾರೆ. ನೋಡಿ, ಸಾಮಾನ್ಯ ವ್ಯಕ್ತಿ ಯೋಗಗಳನ್ನು ಅಳವಡಿಸಿಕೊಳ್ಳುವುದರಿಂದ ಆತ ಮಹರ್ಷಿಯಾಗಿ ಪರಿವರ್ತನೆಯಾಗುತ್ತಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಹರ್ಷಿಯಾಗಿ ಪರಿವರ್ತನೆಯಾಗುತ್ತಾನೆ ಅಂದರೆ ಅದರರ್ಥ ಪ್ಲಸ್, ಕೂಡಿಸುವುದು ಅಂತ. ಇನ್ನು ಜ್ಯೋತಿಷ್ಯ ಭಾಷೆಯಲ್ಲಿ ಬರ್ತಕ್ಕಂತಹ ಯೋಗ ಅಂದರೆ ಕೂಡುವುದು. ಏನನ್ನು ಕೂಡುವುದು? ಚಂದ್ರನ ರೇಖಾಂಶದಲ್ಲಿ ಸೂರ್ಯನ ರೇಖಾಂಶವನ್ನು ಕೂಡುವುದಕ್ಕೆ ಯೋಗ ಎಂದು ಕರೆಯುತ್ತಾರೆ. Yoga is obtained Nirayana longitude of sun and moon is called as yoga. ಸೂರ್ಯ ಮತ್ತು ಚಂದ್ರರ ರೇಖಾಂಶಗಳನ್ನು ಕೂಡಿಸುವುದಕ್ಕೆ ಯೋಗ ಎಂದು ಕರೆಯುತ್ತಾರೆ. ಸೂರ್ಯ ಮತ್ತು ಚಂದ್ರರ ರೇಖಾಂಶವು 13 ಡಿಗ್ರಿ 20 ನಿಮಿಷ ಆದರೆ ಅದಕ್ಕೆ ಒಂದನೇ ಯೋಗ, 26 ಡಿಗ್ರಿ 40 ನಿಮಿಷ ಆದರೆ ಎರಡನೇ ಯೋಗ. ಒಟ್ಟು ಯೋಗಗಳು 25 ಬರುತ್ತವೆ. ಅವುಗಳಾವು ಅಂದರೆ ವಿಸ್ಕಂಭಂ ಪ್ರೀತಿ ಆಯುಷ್ಮಾನ್ ಸೌಭಾಗ್ಯಂ ಶೋಭನಸ್ತತ ಅತಿಗಂಡ ಸುಕರ್ಮಾಚ ಧೃತಿ ಶೂಲಸ್ತಥಯೋಜ ಗಂಡೋ ವೃದ್ಧಿ ಧ್ರುವಶ್ಚೈವ ವ್ಯಾಘಾತೋ ಹರ್ಷಿಣಸ್ತಥ ವಜ್ರಂ ಸಿದ್ಧಿ ವ್ಯತಿಪಾತ ವರಿಯಾನ ಪರಿಗ ಶಿವ ಸಿದ್ಧಿಂ ಸಾಧ್ಯಂ ಶುಭ ಶುಕ್ಲ ಬ್ರಹ್ಮ ಐಂದ್ರಂ ಚ ವೈದ್ರುತಿ ಏತೆ ಯೋಗಾಸು ವಿಜ್ಞೇಯ ಸಪ್ತವಿಂಶತಿ ಸಂಖ್ಯಕ. ಅಂದರೆ 27 ಯೋಗಗಳು ಬರುತ್ತವೆ.
ಯೋಗಗಳಲ್ಲಿ ಒಂದು 6 ಯೋಗಗಳನ್ನು ಅಶುಭ ಯೋಗ ಎಂದು ಪರಿಗಣಿಸುತ್ತಾರೆ, ಗಂಡಾಂತರ ಯೋಗಗಳೆಂದು ಪರಿಗಣಿಸುತ್ತಾರೆ. ನಾನು ನಿಮ್ಮ ನೆಚ್ಚಿನ ಜ್ಯೋತಿಷಿ, ಪಂಚಾಂಗಕರ್ತ, ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ GB Amaresha Shastri Guruji, Mysuru. ಧನ್ಯವಾದಗಳು.